ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು LAKSHMI SANDEEP. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನನ್ನ ಹಿಂದಿನ ವಿಡಿಯೋಗೆ ಎಲ್ಲರೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದೀರಾ ಆ್ಯಂಡ್ ಒಳ್ಳೊಳ್ಳೆ ಕಮೆಂಟ್ ಮಾಡಿದ್ದೀರಾ ನನಗೆ. ನೀವು ಚೆನ್ನಾಗಿರಬೇಕು, ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ತುಂಬ ಆಶೀರ್ವಾದ ಮಾಡಿದ್ದೀರಾ. ನಂಗೆ ತುಂಬ ಅಂದರೆ ತುಂಬ ಖುಷಿಯಾಯಿತು ಅದನ್ನೆಲ್ಲ ಓದಿ ಕಮೆಂಟ್ಸ್ಗಳನ್ನ. ಆಮೇಲೆ ಕೆಲವೊಬ್ಬರು ನಾವು ಇದೇ ಥರ ಪರಿಸ್ಥಿತಿ ಫೇಸ್ ಮಾಡ್ತಾಯಿದ್ದೀವಕ್ಕ, ನಮ್ಮನೇಲೂ ಇದೇ ರೀತಿ ಆಗಿದೆ ಅಂತೆಲ್ಲ ಹೇಳಿದ್ದೀರಾ. ಎಕ್ಸಾಕ್ಟ್ಲಿ ನನ್ನ ಸಿಚುಯೇಷನ್ ಏನಿದೆಯೋ ಅದೇನೇ ನಿಮ್ಮ ನಿಮ್ಮದು ಸಿಚುಯೇಷನ್ ಅಂತ ಹೇಳ್ಕೊಂಡಿದ್ದೀರಾ. ನಂಗೆ ಅದಕ್ಕೆಲ್ಲ ಏನು ಕಮೆಂಟ್ ಮಾಡ್ಬೇಕಂತಲೇ ಗೊತ್ತಾಗಲಿಲ್ಲ ನನಗೆ. ನಾನು ನನ್ನದೇ ಒಂದು ದೊಡ್ಡ ಅಂತೂ ಕತೆ ಅಂತ ಅಂದ್ಕೊಂಡಿದ್ದೆ. ಎಲ್ಲ ಪ್ರತಿಯೊಬ್ಬರು ಮನೆಯದೂ ಒಂದೊಂದು ಕತೆ ಇರುತ್ತೆ. ಯಾರು ಒಬ್ಬ ಕೆಲವೊಬ್ಬರು ಹೇಳ್ಕೊತಾರೆ, ಕೆಲವೊಬ್ಬರು ಹೇಳ್ಕೊಳ್ಳಲ್ಲ, ಮನಸ್ಸಲ್ಲೇ ಹಿಡ್ಕೊಂಡು ಕೊರಗ್ತಾ ಇರ್ತಾರೆ. ಆದರೆ ದೇವರಂತೂ ನಿಜವಾಗ್ಲೂ ನಂಗೆ ತರ್ಟಿ ಟು ಫಾರ್ಟಿ ಕಮೆಂಟ್ಸ್ ಆ ಥರ ನೋಡಿದ್ದೀನಿ. ಸೇಮು ನೀವೇನು ಡೆಲಿವರಿ ಪ್ರೆಗ್ನೆನ್ಸಿಲಿ ಏನು ಅನುಭವಿಸಿದಿರೋ ನಾವು ಹೀಗೇ ಮಾ ಅನುಭವಿಸಿರೋದು ಅಂತ ಕಮೆಂಟ್ ಮಾಡಿದ್ದೀರ. ನನಗೆ ನಿಜವಾಗ್ಲೂ ಅದಕ್ಕೆಲ್ಲ ಏನು ಉತ್ತರ ಕೊಡಬೇಕಂತ ನಂಗೆ ನನ್ನ ಪರಿಸ್ಥಿತಿಗೆ ನನಗೆ ಅರ್ಥ ಆಗ್ತಿಲ್ಲ. ಇನ್ನು ಈ ಥರ ಕಮೆಂಟ್ಸ್ಗಳು ಹೋದಾಗಂತೂ ನಂಗೆ ತುಂಬ ಅಂದರೆ ತುಂಬ ಬೇಜಾರಾಯಿತು. ಅದರಲ್ಲಿ ರಿಪೀಟೆಡಾಗಿ ಕೆಲವೊಬ್ಬರು ಕ್ವಶನ್ಸ್ ಕೇಳಿದ್ದೀರ. ಸೊ ಹಾಗಾಗಿ ನಾನು ಆನ್ಸರ್ ಮಾಡೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ನಾನು ಆನ್ಸರ್ ಮಾಡ್ತೀನಿ ನಿಮ್ಮ ಕ್ವಶನ್ಸ್ಗೆಲ್ಲ. ನನ್ನ ಮಗಳದ್ದು ಒಂದು ವಿಡಿಯೋ ಹಾಕಿದ್ದೆ, ಬರ್ತಡೇ ವಿಡಿಯೋ. ಅವರಿಲ್ಲ ಅವರಿಲ್ದೇ ಬರ್ತಡೇ ಮಾಡ್ತಾಯಿದ್ದೀನಿ ಸೆಕೆಂಡ್ ಇಯರು ಅಂತ. ಒಬ್ಬರು ಪಿ ಕೆ ಏಯ್ಟಿ ತ್ರೀ ಅಂದ್ಬಿಟ್ಟು ಕಮೆಂಟ್ ಮಾಡಿದ್ದಾರೆ ನನಗೆ. ಅದು ಅಟ್ಯಾಚ್ ಮಾಡ್ತೀನಿ ನಾನು ಕಾಪಿ ಸಾರಿ ಕಮೆಂಟ್ನ. ಸಾರಿ ಟು ಸೇ, ಬಟ್ ನನಗೆ ಅರ್ಥ ಆಗ್ತಿಲ್ಲ ನಿಮ್ಮ ವಿಷಯ. ಒಂದು ಕಡೆ ಹಸ್ಬೆಂಡ್ ಇಲ್ಲ ಅಂತ ಕಣ್ಣಲ್ಲಿ ನೀರು ಹಾಕ್ತೀರಾ, ಇನ್ನೊಂದು ಕಡೆ ಫ್ಯಾಮಿಲಿ ಫ್ರೆಂಡ್ಸ್ ಅಂತ ಸೇರ್ಕೊಂಡು ಬಿರಿಯಾನಿ ಚಿಲ್ಲಿ ಚಿಕನ್ ಅಂತ ಜಬರ್ದಸ್ತಾಗಿ ಪಾರ್ಟಿ ಮಾಡ್ತೀರಾ, ಆಮೇಲೆ ರಿಪೀಟೆಡಾಗಿ ನಮ್ಮ ಅಪ್ಪ ಮನೇಲಿ ಮಾಡ್ತಿರೋದು ಅಂತ ಹೇಳ್ತೀರಾ. ಮಗಳಿಗೆ ಇನ್ನೂ ಚಿಕ್ಕ ಏಜು, ಟೂ ಇಯರ್ಸು, ಏನೂ ಗೊತ್ತಾಗಲ್ಲ. ಅದಕ್ಕೆ ನೀವೆಲ್ಲ ಸೇರ್ಕೊಂಡು ಏನು ಮಾಡ್ತಾಯಿದ್ದೀರಾ ಈ ವಿಡಿಯೋದಲ್ಲಿ ನಂಗೆ ಅರ್ಥ ಆಗ್ತಿಲ್ಲ. ಈ ಥರ ಪಾರ್ಟಿ ಮಾಡಿ ದುಡ್ಡು ಹಾಳು ಮಾಡೋ ಬದಲು ತಂದೆ ಇಲ್ದಿರೋ ಹೆಣ್ಮಗು ಫ್ಯೂಚರ್ ತುಂಬ ಕಷ್ಟ ಇದೆ, ಏನಾದ್ರು ಸೇವಿಂಗ್ಸ್ ಮಾಡಿ, ಎನಿವೇಸ್ ಸಾರಿ ಅಂತ ಕಳಿಸಿದ್ದಾರೆ ಅವ್ರ ಕಮೆಂಟ್ನ. ಸೊ ನಾನು ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಇದಕ್ಕೆ ಅಂದರೆ, ನನ್ನ ಹಸ್ಬೆಂಡ್ ಇದ್ದಿದ್ದರೆ ಮಗಳಿಗೆ ಬರ್ತಡೇ ದಿವಸ ಏನು ಮಾಡಬೇಕು, ಹೆಂಗೆ ಪಾರ್ಟಿ ಮಾಡಬೇಕು, ಹೆಂಗೆ ಅವಳನ್ನ ಖುಷಿಯಾಗಿ ಇಟ್ಕೋಬೇಕು ಅಂತ ಅಂದ್ಕೊಂಡಿದ್ರೋ ಅದೇ ಥರನೇ ನಾನು ಮಾಡಿದ್ದೀನಿ. ಸೊ ಹಾಗಾಗಿ ನನಗೆ ಮಗಳು ಬರ್ತಡೇ ಮಾಡಿರೋದ್ರಿಂದ ನನಗೆ ಯಾವುದೇ ರೀತಿ ಪಶ್ಚಾತ್ತಾಪ ಇಲ್ಲ. ಅವರು ನನ್ನ ಪಕ್ಕನೇ ಇದ್ದಾರೆ, ನೋಡಿ ಖುಷಿ ಪಟ್ಟಿದ್ದಾರೆ ಅವರು. ನನ್ನ ಹಸ್ಬೆಂಡು ಈ ಥರ ಮಗಳು ಸ್ಯಾಡಾಗಿರಬಾರ್ದು ಬರ್ತಡೇ ದಿವಸ ಅಂತ ನನ್ನ ಇಂಟೆನ್ಷನ್ ಇತ್ತು. ಯಾಕಂದರೆ ಚಿಕ್ಕ ಮಕ್ಳಿಗೆ ಅವ್ರಿಗೇನೂ ಗೊತ್ತಾಗಲ್ಲ, ಅವ್ರಿಗೆ ಕೇಕ್ ಕಟ್ ಮಾಡೋದಂದರೆ ಒಂದು ಸಂಭ್ರಮ ಇರುತ್ತೆ. ಸೊ ಹಾಗಾಗಿ ನಾವು ಮಾಡಿದ್ದು. ಇದು ಆ್ಯಕ್ಚುಲಿ ನಾನು ಮಾಡಿರೋ ಪ್ಲ್ಯಾನ್ ಅಲ್ಲ, ಇದು ನನ್ನ ಫ್ಯಾಮಿಲಿ ಮೆಂಬರ್ಸ್ ಅವರಾಗ ಅವರೇ ಬಂದು ಈ ಥರ ಕೇಕ್ ಕಟ್ಟಿಂಗ್ಸ್ ಎಲ್ಲ ಮಾಡಿದ್ದು, ಡೆಕೋರೇಷನ್ ಎಲ್ಲ ಮಾಡಿ ನಾನು ವೀಡಿಯೋದಲ್ಲೇ ಹಾಕಿದ್ದೀನಿ ಅದೆಲ್ಲ. ಆಮೇಲೆ ನಾನ್ ವೆಜ್ ಏನಕ್ಕೆ ಮಾಡಿದೆ ಅಂತಂದರೆ ಕ್ಲಾರಿಟಿ ಕೊಡ್ತೀನಿ ನೋಡಿ. ನನ್ನ ಹಸ್ಬೆಂಡು ಲಾಸ್ಟ್ ಇಯರ್ ಬರ್ತಡೇಗೆ ಹೇಳಿದರು, ಸೆಕೆಂಡ್ ಇಯರ್ ಬರ್ತಡೇ ಮಾಡೋವಾಗ ನಾವು ಮರಿ ಹೊಡೆದು ಮಗಳು ಬರ್ತಡೇ ಮಾಡಬೇಕು ಅಂತ ಹೇಳಿದರು. ಅವ್ರಿಗೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ ನನ್ನ ಯಜಮಾನ್ರಿಗೆ. ಸೊ ಹಾಗಾಗಿ ನಾನು ಮಾಡಿಸಿದ್ದು. ಅವ್ರು ಮರಿ ಹೊಡಿಬೇಕು ಅಂತ ಹೇಳಿದ್ರು, ಆದರೆ ನನ್ನ ನಾನು ನಾನು ಸಣ್ಣದಾಗಿ ಈ ಥರ ಮಾಡಿದ್ದೀನಿ ಪಾರ್ಟಿ. ನನ್ನ ಮಗಳು ಖುಷಿಯಾಗಿದ್ಲು, ನಂಗೆ ಅಷ್ಟೇ ಸಾಕು. ನನಗೆ ನಾನು ಬೇರೆ ಏನೂ ನನಗೆ ಅವತ್ತು ಬೇ ಇಲ್ಲ. ನಾನು ನನ್ನ ಮಗಳು ಖುಷಿಗೋಸ್ಕರ ಅವಳು ಕೇಕ್ ಕಟ್ ಮಾಡಬೇಕು. ಆಮೇಲೆ ನಮ್ಮ ಯಜಮಾನ್ರು ಮೇಲ್ಗಡೆಯಿಂದ ನೋಡ್ತಾ ಇರ್ತಾರೆ, ಬ್ಲೆಸ್ಸಿಂಗ್ ಮಾಡಿದ್ದಾರೆ ಅವಳಿಗೆ ಅನ್ನೋದು ಒಂದು ಬಿಟ್ಟರೆ ಬೇರೆ ಇನ್ಯಾವ ಉದ್ದೇಶನೂ ಇಲ್ಲ. ಆಮೇಲೆ ಇನ್ನೊಂದು ಕಮೆಂಟ್ ಬಂದು, ನೀವು ಅಮ್ಮ ಮನೇಲಿರೋದಾ ಹಸ್ಬೆಂಡ್ ಮನೇಲಿರೋದಾ ಅಂತ ಹೇಳಿದ್ದೀರಾ. ಇವಾಗ ಸದ್ಯಕ್ಕೆ ನಾನು ಡೆಲಿವರಿ ಆಗಿದೆ ಅಲ್ವಾ, ಸೊ ನಾನು ಹಂಗಾಗಿ ಅಮ್ಮನ ಮನೇಲೇ ಇದ್ದೀನಿ. ಇನ್ನೊಬ್ಬರು, ನಿಮ್ಮ ಹಸ್ಬೆಂಡ್ಗೆ ಅಣ್ಣ ತಮ್ಮ ಇದ್ದಾರಾ? ಪಾಪ ಮಗ ಹೋದ್ಮೇಲೆ ನಿಮ್ಮ ಅತ್ತೆ ಮಾವನ ಯಾರು ನೋಡ್ಕೊತಾರೆ, ಅವ್ರಿಗೆ ಜೀವನಕ್ಕೆ ಏನಿದೆ ಇನ್ಕಮ್ ಅಂತ ಕೇಳಿದ್ದೀರಾ. ನಮ್ಮ ಯಜಮಾನ್ರು ಒಬ್ಬರೇ ಇರೋದು ಮಗ ಅಂತ, ಇನ್ನೊಬ್ಬರು ತಂಗಿ ಇದ್ದಾರೆ, ಅವ್ರು ಆಲ್ರೆಡಿ ಮದುವೆ ಆಗಿದೆ. ಅವರ ನಮ್ಮ ಅತ್ತೆ ಮಾವನ ಯಾರು ನೋಡ್ಕೊತಾರೆ ಅಂತಂದರೆ ರೆಂಟ್ ಬರುತ್ತೆ ಅವ್ರಿಗೆ, ರೆಂಟ್ ಏನು ಲೈಫ್ಗೇನು ಪ್ರಾಬ್ಲಮ್ ಇಲ್ಲ, ರೆಂಟ್ ತಗೋತಾರೆ ಅವರು. ಮ್ಯಾಮ್, ನಿಮ್ಮ ಫಾದರ್ ಫೈನಾನ್ಷಿಯಲ್ ಮನೇಲಿ ಫೈನಾನ್ಷಿಯಲಿ ಸ್ಟ್ರಾಂಗ್ ಇದ್ದಾರಾ? ಅವ್ರ ಅತ್ತೆ ಮನೆಯಿಂದ ಹೆಲ್ಪ್ ಮಾಡ್ತಾರಾ? ಅಪ್ಪ ಅಮ್ಮ ಚೆನ್ನಾಗಿ ನೋಡ್ಕೊಳ್ತಾರಾ? ಯಾಕಂದರೆ ಈ ಥರ ಇದ್ದಾಗ ಈವನ್ ಅಪ್ಪ ಅಮ್ಮನೂ ಕೊಂಕು ಮಾತಾಡೋದು, ನಿನ್ನ ನಮ್ಮ ಮನೇಲಿ ಬಂದು ಇದೆಯಾ ಅಂತ ಅವಮಾನ ಮಾಡೋದು ಎಲ್ಲ ಕೇಳಿದ್ದೀನಿ, ಅದಕ್ಕೆ ಈ ಥರ ಕೇಳ್ತಾ ಇದ್ದೀನಿ, ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಕೇಳಿದ್ದೀರಾ. ನಮ್ಮಪ್ಪ ವರ್ಲ್ಡಲ್ಲಿರೋ ಬೆಸ್ಟೆಸ್ಟ್ ಫಾದರಲ್ಲಿ ನಮ್ಮಪ್ಪ ಒಬ್ಬರು ಅಂತ ಹೇಳಕ್ಕೆ ನಂಗೆ ತುಂಬ ಅಂದರೆ ತುಂಬ ಹೆಮ್ಮೆ ಆಗುತ್ತೆ. ನಾನಿವತ್ತು ನಿಮ್ಮ ಮುಂದೆ ನಿಂತು ಮಾತಾಡ್ತಿದ್ದೀನಿ ಅನ್ ಅನ್ನೋದಕ್ಕೆ ಕಾರಣನೇ ನಮ್ಮಪ್ಪ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಅವ್ರು ಇಲ್ಲ ಅಂತ ಅಂದಿದ್ದಿದ್ರೆ ನಾನಿಲ್ಲ, ನನ್ನ ಮಕ್ಕಳೂ ಇಲ್ಲ. ನಮ್ಮ ನಮ್ಮ ಅಪ್ಪನ ಜೊತೆನೇ ಒಂದು ವೀಡಿಯೋ ಮಾಡ್ತೀನಿ ನಾನು, ನೆಕ್ಸ್ಟ್ ವೀಡಿಯೋ ನಮ್ಮ ಅಪ್ಪನ ಜೊತೆ ಮಾಡ್ತೀನಿ ನಾನು. ಅದಕ್ಕೆಲ್ಲ ಇದಕ್ಕೆ ಈ ಈ ಕ್ವಶನಿಗೆ ಆನ್ಸರು ನಮ್ಮಪ್ಪನ ಕಡೆಯಿಂದನೇ ಕೊಡಿಸ್ತೀನಿ ನಾನು, ಓಕೆನಾ? ನೆಕ್ಸ್ಟು ನೆಕ್ಸ್ಟ್ ಕ್ವಶನ್ನು, ಒಬ್ಬರು ಮೂರು ಜನ ಕೇಳಿದ್ದೀರಾ, ಸೋಡ್ ಕಚ್ಚೋದು ಅಂದರೆ ಏನು ಮಕ್ಕಳು ಅಂತ. ತುಟಿನ ಈ ಥರ ಬೈಟ್ ಮಾಡ್ತಾರೆ ಮಕ್ಕಳು, ಅವಾಗ ಏನಾದರೂ ಕೆಟ್ಟದಾಗುತ್ತೆ ಅಂತ ಒಂದು ಸೂಚನೆ ಇದೆ, ಹುಷಾರು ತಪ್ತಾರೆ, ಇಲ್ಲ ಏನೋ ಒಂದು ಕೆಟ್ಟ ಇನ್ಸಿಡೆಂಟ್ ಆಗುತ್ತೆ ಅಂತ ಹೇಳ್ತಾರೆ. ಅದು ನಿಜ ಆ್ಯಕ್ಚುಲಿ, ಅದು ಮಕ್ಕಳು ಗೊತ್ತಾಗುತ್ತಂತೆ ಏನಾದ್ರು ಕೆಟ್ಟದ ಆಗೋ ಥರ ಇದ್ದರೆ. ಆಮೇಲೆ ನೀವು ತುಂಬ ಜನ ನೀವು ಕನ್ನಡದಲ್ಲಿ ಮಾತಾಡಿ ಅರ್ಥ ಆಗ್ತಿಲ್ಲ ಅಂತ ಹೇಳಿದ್ರೆ, ಸಾರಿ, ನಾನು ಬೇಕು ಅಂತ ಕನ್ನಡದ ಇಂಗ್ಲೀಷ್ ಉಪಯೋಗಿಸಿಲ್ಲ, ಅದು ಫ್ಲೋ ಅಲ್ಲಿ ಬಂದಿದೆ ಅಷ್ಟೇ ನನಗೆ. ಇನ್ಮೇಲೆ ಕನ್ನಡನೇ ಮಾತಾಡ್ತೀನಿ ನಾನು, ಅದಕ್ಕೊಂದು ಕ್ಷಮೆ ಕೇಳ್ತೀನಿ.
ನೆಕ್ಸ್ಟ್ ಕ್ವಶನು, ನಿಮ್ಗೆ ಸಿಸೇರಿಯನ್ನ ನಾರ್ಮಲ್ಲ ಅಂತ ಕೇಳಿದ್ದೀರಾ. ನನಗೆ ಎರಡು ಮಕ್ಕಳು ಸಿಸೇರಿಯನ್ನೇ ಆಗಿದ್ದು, ಎಮರ್ಜೆನ್ಸಿ ಸಿ ಸೆಕ್ಷನ್ ಅದು ಬೇರೆ. ಎರಡು ಟೂ ಇಯರ್ಸ್ ಅಷ್ಟೇ ಗ್ಯಾಪ್ ಇದ್ದಿದ್ದು ನಂದು ಎರಡು ಮಕ್ಳಿಗೂ. ಆಮೇಲೆ ಆದಿ ಫೆಟಲ್ ಕೇರ್ ಬಗ್ಗೆ ಕೇಳಿದ್ದೀರಾ ನನ್ನ ಹತ್ರ. ಆದಿ ಫೆಟಲ್ ಕೇರ್ ಬಂದು ರಾಜಾಜಿನಗರಲ್ಲಿರೋದು. ತ್ರೀ ತೌಸಂಡ್ ಫೈವ್ ಹಂಡ್ರೆಡಿಂದ ಫೈವ್ ತೌಸಂಡ್ ಆ ಥರ. ನಿಮ್ಮದು ಏನು ಪ್ರಾಬ್ಲಮ್ ಇದೆ, ಯಾವ ರೀತಿ ಸ್ಕ್ಯಾನಿಂಗ್ ಮಾಡಬೇಕು ಅದ್ರ ಮೇಲೆ ಅವ್ರು ಚಾರ್ಜ್ ಮಾಡ್ತಾರೆ. ತುಂಬ ವರ್ತ್ ಇದೆ ಕಂಪ್ಯಾರಿಟಿವ್ಲಿ ಬೇರೆ ಸ್ಕ್ಯಾನಿಂಗ್ ಸೆಂಟರ್ಸ್ಗೆ, ಇದು ತುಂಬ ವರ್ತ್ ಇದೆ, ಒಂದ್ಸಲಿ ಹೋಗ್ಬೋದು. ಆಮೇಲೆ ನಿಮ್ಮದು ಯಾವ ಊರು, ಹಸ್ಬೆಂಡ್ ಯಾವ ಊರು ಅಂತ ಕೇಳಿದ್ದೀರಾ. ನಮ್ಮದು ಬ್ಯಾಂಗ್ಳೂರೇ, ಹಸ್ಬೆಂಡ್ ಅವ್ರದ್ದು ಚಿಕ್ಕಬೊಮ್ಮಸಂದ್ರ ಯಲಹಂಕ. ಆಮೇಲೆ ನೀವು ಮದುವೆ ಆಗಿದ್ದು ಯಾವ ಇಯರ್ ಅಂತೆಲ್ಲ ಕೇಳಿದ್ದೀರಾ ನನಗೆ. ನಾವು ಮದುವೆ ಆಗಿದ್ದು ಟು ತೌಸಂಡ್ ಟ್ವೆಂಟಿ ಡಿಸೆಂಬರು ಎರಡು ಮೂರಕ್ಕೆ ಮದುವೆ ಆಗಿದ್ದು ನಾವು. ನನ್ನ ಮಗಳು two thousand twenty one December two thirteenth ಹುಟ್ಟಿದ್ಲು. ನಂದು ಫೋರ್ಟೀನ್ತ್ ಬರ್ತಡೇ, ನನ್ನ ಮಗಳು ತರ್ಟೀನ್ತು, ನಂದು ಫೋರ್ಟೀನ್ತು. ಆಮೇಲೆ ಇನ್ನೊಂದು ಕ್ವಶನ್ ಏನಂದರೆ, ನಿಮ್ಮದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಅಂತ ಕೇಳಿದ್ದೀರಾ. ನಮ್ಮದು ಅರೇಂಜ್ ಮ್ಯಾರೇಜು. ನಿಮ್ಮ ನಿಮ್ಮ ಮಗ ಮತ್ತು ಮಗಳ ಹೆಸರು ಏನು ಅಂತ ಕೇಳಿದ್ರಿ ಕೆಲವರು. ನನ್ನ ಮಗಳ ಹೆಸರು ದಿಯಾ ಸಂದೀಪು, ಮಗ ಹೆಸರು ಹೇಯಾಂಶ್ ಸಂದೀಪು. ನನ್ನ ಮಗಳಿಗೆ ಅವರೇ ಬರ್ತ್ ಸರ್ಟಿಫಿಕೇಟೆಲ್ಲ ಆಗಿದೆ, ದಿಯಾ ಸಂದೀಪ್ ಅಂತಲೇ ಕೊಟ್ಟಿದ್ದೀವಿ. ನನ್ನ ಮಗನಿಗೂ ಅಷ್ಟೇ, ಅವನಿಗೂ ಬರ್ತ್ ಸರ್ಟಿಫಿಕೇಟ್ ಆಗಿದೆ, ಹೇಯಾಂಶ್ ಸಂದೀಪ್ ಅಂತಲೇ ಕೊಟ್ಟಿದ್ದೀನಿ. ಕೆಲವರಿಗೆ ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊತೀನಿ. ಆಮೇಲೆ ನನ್ನ ಮಗಳು ಹುಟ್ಟಿದ್ದು ಡಿಸೆಂಬರ್ ಫೋರ್ಟೀನ್ತು, ನನ್ನ ಮಗ ಜನವರಿ ಜನವರಿ ಟ್ವೆಂಟಿ ಫಿಫ್ತು. ನೀವೇನು ಎಜುಕೇಷನ್ ಮಾಡಿದ್ದೀರಾ ಅಂತ ಕೇಳಿದ್ದೀರಾ. ನಾನು ಡಿಗ್ರಿ ಕಂಪ್ಲೀಟ್ ಮಾಡಿದ್ದೀನಿ, ಬಿ ಬಿ ಎಮ್ಮು. ಆಮೇಲೆ ಜಾಬ್ ಮಾಡ್ತಿದ್ದೀರಾ ಅಂತ. ಇಲ್ಲ, ನಾನು ಮದುವೆ ಮುಂಚೆನೂ ಜಾಬ್ ಮಾಡ್ತಿರಲಿಲ್ಲ, ನಾನು ಮದುವೆ ಆದಮೇಲೂ ಜಾಬ್ ಮಾಡ್ತಿರಲಿಲ್ಲ, ನಾನು ಈಗೂ ಮಾಡ್ತಾಯಿಲ್ಲ. ಮುಂದೆ ನೋಡಬೇಕು, ಜಾಬಿಗೆ ಹೋಗಬೇಕು. ಸೊ ಇವಾಗ ಮಕ್ಕಳು ತುಂಬ ಚಿಕ್ಕವರು, ಅವ್ರನ್ನ ಬಿಟ್ಟು ಹೋಗೋಕ್ಕಾಗಲ್ಲ. ಯಾಕಂದರೆ ನನಗೂ ಸಡನ್ನಾಗಿ ಬಿಟ್ಟು ಹೋಗೋಕ್ಕೆ ಹಿಂಸೆ ಆಗುತ್ತೆ, ಅವ್ರಿಗೂ ಬಾಂಡಿಂಗ್ ಅನ್ನೋದು ಬೇಕಲ್ವ. ಸೊ ಹಾಗಾಗಿ ಸ್ವಲ್ಪ ದಿವಸ ಹೋಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ ನಾನು, ಹೋಗಬೇಕು ಜಾಬಿಗೆ. ಆಮೇಲೆ ನೆಕ್ಸ್ಟ್ ಬಂದು ನಿಮ್ಮ ಹಸ್ಬೆಂಡು ಏನು ಕೆಲಸ ಮಾಡ್ತಿದ್ರು ಅಂತ ಕೇಳಿದ್ರಿ ತುಂಬ ಜನ. ಅವ್ರು ಬಿಸ್ನೆಸ್ ಮಾಡ್ತಾಯಿದ್ರು. ಆಮೇಲೆ ಯಾವಾಗ ಅವರು ಎಕ್ಸ್ಪೈರ್ ಆಗಿದ್ದು ಅಂತ ಕೇಳಿದ್ರು ತುಂಬ ಜನ. ಅವರು ಸೆಪ್ಟೆಂಬರ್ ಸಿಕ್ಸ್ತು, ನೈನ್ ಮಂತ್ಸ್ ಆಯಿತು.
ಕೃಷ್ಣ ಜನ್ಮಾಷ್ಟಮಿ ದಿವಸ ಅವ್ರು ಹೋಗಿದ್ದು. ಸೊ ಹಾಗಾಗಿ ನನಗೆ ದೇವ್ರ ಮೇಲೆ ನಂಬಿಕೆ ನಂಬಿಕೆ ತುಂಬ ಕಮ್ಮಿ ನನಗೆ. ಕಂಪ್ಯಾರಿಟಿವ್ಲಿ ಅವಾಗಿಂದ ತುಂಬ ಕಮ್ಮಿ ತುಂಬ ಕಮ್ಮಿ ಅಂತಂದರೆ ನನ್ನ ಮಗನಿಗೆ ರಾಘವೇಂದ್ರ ಅಂತ ಹೆಸರಿಟ್ಟಿದ್ದೀನಿ ನಾನು. ಹಾಗಾಗಿ ನಾನು ರಾಘವೇಂದ್ರ ಸ್ವಾಮಿನ ನಂಬ್ತೀನಿ ನಂಬ್ತೀನಿ ನಾನು ರಾಘವೇಂದ್ರ ಸ್ವಾಮಿನ. ಅದು ಬಿಟ್ಟರೆ ಸುಮ್ಮನೆ ದೇವಸ್ಥಾನಕ್ಕೆ ಹೋಗ್ತೀನಿ ಬರ್ತೀನಿ. ಅವ್ರು ಹೋದಾಗಿಂದ ನಾನು ಮನೆ ದೇವ್ರ ಮನೆ ಒಳಗಡೆ ಹೋಗೇ ಇಲ್ಲ ನಾನು. ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀನಿ ಅಷ್ಟೇ. ಆಮೇಲೆ ಸುಮ್ಮನೆ ಹೋದ್ರೂ ಮಕ್ಳನ್ನ ಕರ್ಕೊಂಡು ಹೋಗಿ ಬರೋದು, ಆ ಥರ ಮಾಡ್ತೀನಿ. ತುಂಬ ನಂಬಬೇಕು ಅಂತ ಅನ್ನಿಸ್ತಾ ಇಲ್ಲ ನನಗೆ, ಯಾಕಂದರೆ ಈ ಇನ್ಸಿಡೆಂಟ್ ಆಗಿರೋದ್ರಿಂದ. ಯಾಕಂದರೆ ತುಂಬ ಅಂದರೆ ತುಂಬ ನೋವು ಕೊಟ್ಬಿಟ್ಟಿದೆ ನನಗೆ ದೇವರು. ಈ ಜನ್ಮ ಪೂರ್ತಿ ನಾನು ಸಾಯೋವರೆಗೂ ಮರೆಯೋಕ್ಕಾಗಲ್ಲ, ಅಷ್ಟು ನೋವು ಕೊಟ್ಬಿಟ್ಟಿದ್ದಾನೆ ದೇವರು ನನಗೆ. ಆಮೇಲೆ ಹೂ ಸಪೋರ್ಟ್ಸ್ you ಅಂತ ಕೇಳಿದ್ದೀರಾ, ಯಾರು ನಿಮಗೆ ಸಪೋರ್ಟ್ ಮಾಡೋದು ಅಂತ. ನಾನು ನನಗೆ ಸಪೋರ್ಟ್ ಅಂತ ಅಂತ ಅಂದರೆ ನಮ್ಮಪ್ಪ, ನನ್ನ ಫ್ಯಾಮಿಲಿ. ಮೇನ್ ಮೇನಾಗಿ ನನಗೆ ಸಪೋರ್ಟ್ ಮಾಡೋದು ಅಂತಂದರೆ ನಮ್ಮಪ್ಪ. ಅವರು ಇಲ್ಲ ಅಂತಂದರೆ ನಾನು ಇವತ್ತು ಏನೂ ಇಲ್ಲ ಅಂತ ಹೇಳ್ಬೋದು. ರಿಪೀಟೆಡಾಗಿ ನಂಗೆ ಅದೇ ಕ್ವಶನ್ಸ್ ಬಂದಿದೆ ತುಂಬಾ. ಆಮೇಲೆ ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಯಾವುದೇ ಹೆಣ್ಣುಡುಗಿ ಈ ಥರ ಪರಿಸ್ ಪರಿಸ್ಥಿತಿಲಿರುವಾಗ ಸಿಂಪತಿ ತೋರಿಸ್ಬೇಡಿ ಅವ್ರಿಗೆ. ಒಂದು ಒಳ್ಳೆ ಮಾತಾಡಿ, ಒಂದು ಆಶೀರ್ವಾದ ಮಾಡಿ, ಅಷ್ಟೇ ಸಾಕು, ಬೇರೆ ಇನ್ನೇನೂ ಬೇಡ. ಏನೂ ಆಗಲ್ಲಮ್ಮ, ನೀನು ಚೆನ್ನಾಗಿರ್ತೀಯ, ಮುಂದೆ ಹೋಗು, ಈ ಥರ ಒಂದು ಒಳ್ಳೊಳ್ಳೆ ಮಾತುಗಳು ಮಾತಾಡಿ. ಅದನ್ನು ಬಿಟ್ಬಿಟ್ಟು ನನಗೆ ನೂರು ಕಮೆಂಟ್ಸಲ್ಲಿ ಒಂದು ಇಬ್ಬರು ಮೂರು ಜನ ಬ್ಯಾಡ್ ಕಮೆಂಟ್ ಮಾಡೋರು, ನಾನು ಇಗ್ನೋರ್ ಮಾಡಿದೆ ಅದನ್ನು. ಒಬ್ಬರು ದುಃಖದಲ್ಲಿರೋದನ್ನು ಅವರು ಅದನ್ನು ಒಂಥರ ಸ್ಯಾಡಿಸ್ಟಾಗಿ ಒಂದು ಕೆಟ್ಟ ರೀತಿಲಿ ಅದನ್ನು ಪ್ರವೋಕ್ ಮಾಡ್ತಾರೆ, ತಗೋತಾರೆ ಅನ್ನೋವಾಗ ನಾವು ಅದನ್ನು ಇಗ್ನೋರ್ ಮಾಡಿಬಿಡ್ಬೇಕು. ನಾನು ಇಷ್ಟು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟು ಆಮೇಲೆ ಇನ್ನೊಬ್ಬರು ನಿಮ್ಮ ಮಗಳಿಗೆ ಟೂ ಇಯರಾ ಮತ್ತು ನಿಮ್ಮ ಮಗಗೆ ಎಷ್ಟು ಅಂತ ಕೇಳಿದ್ದೀರಾ. ನನ್ನ ಮಗಳಿಗೀಗ ಟೂ ಪಾಯಿಂಟ್ ಫೈವ್ ಇಯರ್ಸು, ನನ್ನ ಮಗನಿಗೆ ಫೋರ್ ಆ್ಯಂಡ್ ಹಾಫ್ ಮಂತ್ಸ್ ಆಗ್ತಾಯಿದೆ. ಆಮೇಲೆ ಇನ್ನೊಬ್ಬರು ಅತ್ತೆ ಸೊಸೆ ಅನ್ನೋದಕ್ಕೆ ಒಬ್ಬರು ಕಮೆಂಟ್ ಮಾಡಿದ್ದಾರೆ, ಅದೊಂದು ವೀಡಿಯೋ ಹಾಕಿದ್ದೀನಲ್ಲ ಅದಕ್ಕೆ. ಹಾಗಾದರೆ ಸೊಸೆ ಯಾಕೆ ಬೇಕು, ಮನೆ ಕೆಲಸದವ್ರನ್ನೇ ಸೊಸೆ ಮಾಡ್ಕೋಬೋದಲ್ವ ಅಂತ. ಹೌದು, ಮಾಡ್ಕೊಬೋದು. ಮತ್ತು ಕೆಲಸ ಮಾಡೋದಾದ್ರೆ ಸೊಸೆನೇ ಏನಕ್ಕೆ ಬೇಕು ನಿಮಗೆ, ಮನೆ ಕೆಲಸದವ್ರನ್ನೇ ಇಟ್ಕೋಬೋದಲ್ಲ, ರಿಪ್ ಉಲ್ಟಾ ವಯಸ್ಸು ವರ್ಷ ಅಷ್ಟೇ ಅಲ್ವಾ. ಆಮೇಲೆ ಇನ್ನೊಬ್ಬರು ನಿಮ್ಮ ಹಸ್ಬೆಂಡ್ ಏನು ಜಾಬ್ ಮಾಡ್ತಿದ್ರು, ನೆಕ್ಸ್ಟ್ ಲೈಫ್ ನೀವು ಏನು ಮಾಡ್ತೀರಾ ಮೇಡಮ್ ಅಂತ ಕೇಳಿದ್ದೀರಾ. ಮಕ್ಕಳನ್ನ ನೋಡಿಕೊಂಡು ಅವ್ರಿಗೆ ಎಜುಕೇಷನ್ ಕೊಡಿಸ್ಕೊಂಡು ನನ್ನ ಜೀವನ ಸಾಗಿಸ್ಬೇಕು ಸಾಗಿಸ್ತೀನಿ ಇಷ್ಟೇ. ನನ್ನ ಗುರಿ ಇರೋದು ಮಕ್ಳಿಗೆ ಎಜುಕೇಷನ್ ಕೊಡಿಸ್ಬೇಕಷ್ಟೇ. ಅಷ್ಟು ಬಿಟ್ಟರೆ ನನ್ನ ತಲೇಲಿ ಏನೂ ಇಲ್ಲ ಇವಾಗ. ಇವಾಗೂ ಇರೋಲ್ಲ, ನಾಳೆನೂ ಇರೋಲ್ಲ, ನಾಡಿದ್ದು ಇರೋಲ್ಲ. ಜಸ್ಟ್ ನಾನು ಅವ್ರಿಗೆ ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು ಅಷ್ಟೇ. ನಮ್ಮಪ್ಪ ನನಗೆ ಯಾವ ರೀತಿ ಎಜುಕೇಷನ್ ಕೊಡಿಸಿದ್ರು ಅದೇ ರೀತಿ ನಾನು ನಾನು ನನ್ನ ಮಕ್ಳಿಗೆ ಕೊಡಿಸ್ಬೇಕು.
ನೆಕ್ಸ್ಟ್ ಬಂದು ಅನ್ ನಿಮ್ಮ ತವ್ರ ಮನೆ ಯಾವುದು ಅಂತ ಕೇಳಿದ್ದೀರಾ. ನಮ್ಮದು ಇಲ್ಲೇ ಬ್ಯಾಂಗ್ಳೂರೇ, ನೆಲಮಂಗ್ಲ ಸೈಡು. ಆಮೇಲೆ ಇನ್ನೊಬ್ಬರು ಮೆಸೇಜ್ ಮಾಡಿದ್ದೀರಾ, ನಿಮ್ಮದು ಟೂ ಸಿ ಸೆಕ್ಷನ್ಸ್ ಆಗಿದೆ, ಆದರೂ ನೀವು ಇಷ್ಟು ನೋವು ತಿಂದಿದ್ದೀರಾ, ತುಂಬ ಗ್ರೇಟ್ ನೀವು, ಹಂಗೆ ಹಿಂಗೆ ಅಂತ. ಆ ಟೂ ಸೆಕ್ ಟೂ ಸಿ ಸೆಕ್ಷನ್ ನೋವಿಗಿಂತ ನನಗೆ ಈ ನೋವು, ನನಗೆ ಪರ್ಸ್ನಲಿ ಆಗಿರೋ ನೋವು ತುಂಬ ದೊಡ್ಡದು, ನನಗೆ ಹೇಳ್ಕೊಳಕ್ಕಾಗಲ್ಲ, ಆ ಥರ ಇದೆ. ನೆಕ್ಸ್ಟು ನಿಮ್ಮ ನಿಮ್ಮ ಇನ್ನೊಬ್ಬರು ಸವಿತಾ ಅನ್ನೋರು, ನಿಮ್ಮ ವೀಡಿಯೋದಲ್ಲಿ ಮೊದಲು ನಿಮ್ಮ ವೀಡಿಯೋ ಮೊದಲು ಸಲ ನೋಡಿದ್ದು, ಹತ್ಕೊಂಡೇ ವಿಡಿಯೋ ನೋಡಿದೆ, ನೀವೇನೋ ಒಂಥರ ಪಾಸಿಟಿವ್ ಫೀಲು ಅಂತ ಅಂದಿದ್ದೀರಾ. ನನಗದು ತುಂಬ ಒಂಥರ ಖುಷಿ ಆಯಿತು. ನನಗೆ ಪಾಸಿಟಿವ್ ಫೀಲು, ತುಂಬ ಚೆನ್ನಾಗಿರ್ಬೇಕು ನೀವು ಅಂತೆಲ್ಲ ಈ ಥರ ತುಂಬ ಜನ ನನಗೆ ಕಮೆಂಟ್ ಮಾಡಿದ್ದೀರ. ನನಗೆ ನೋಡಿ ತುಂಬ ಖುಷಿ ಒಂದು ಕಡೆ, ಆಮೇಲೆ ತುಂಬ ಕನೆಕ್ಟ್ ಆಗ್ತಾಯಿದ್ದೀರ ನನಗೆ, ಒಂಥರ ತುಂಬ ಚೆನ್ನಾಗಿ ಅನ್ನಿಸ್ತಿದೆ ನನಗೆ. ಈ ಥರ ಯೂಟ್ಯೂಬ್ ಅಂತ ಅಂದರೆ ಎಲ್ಲ ಕೆಟ್ಟದೇ ಇರೋಲ್ಲ, ಒಳ್ಳೇದಿರುತ್ತೆ, ಕೆಟ್ಟದಿರುತ್ತೆ. ನಾವು ಯಾವ ರೀತಿ ತೊಗೊತೀವಿ ಯೂಟ್ಯೂಬ್ನ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನನಗೆ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಮಾಡಿದ್ದೀರ ತುಂಬ ಜನ ನನಗೆ. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಯಾವಾಗಲೂ ನಾನು ಅಪ್ಪ ಅಪ್ಪ ಅಂತ ಇರ್ತೀನಿ ಅಂತ ಕೆಲವ್ರಿಗೆ ಅನ್ನಿಸ್ತಾ ಇರ್ಬೋದು. ನಾನು ಅದಕ್ಕೆ ಒಂದು ವೀಡಿಯೋ ಮಾಡೇ ಮಾಡ್ತೀನಿ, ನಾನು ಏನಕ್ಕೆ ಅಪ್ಪ ಅಪ್ಪ ಅಂತೀನಿ ಅಂತ. ಹೆಣ್ಮಕ್ಳಿಗೆ ಈ ಥರ ಆದಾಗ ಅಪ್ಪ ಅಮ್ಮ ಅಲ್ಲದೆ ಬೇರೆ ಯಾರೂ ನೋಡ್ಕೊಳಕ್ಕೆ ಸಾಧ್ಯ ಇಲ್ಲ. ಅಪ್ಪ ಅಮ್ಮನ ಋಣದಲ್ಲಿ ಇರ್ಬೋದಂತೆ, ಅವರು ಹಣ್ಗಸಲ್ವಂತೆ. ಬೇರೆಯವ್ರ ಋಣದಲ್ಲಿದ್ದರೆ ಹೀಯಾಳಿಸ್ತಾರೆ, ಹಣ್ಗಿಸ್ತಾರೆ. ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ನೆಕ್ಸ್ಟ್ ವಿಡಿಯೋ ನಾನು ನಮ್ಮ ಅಪ್ಪನೇ ಕೂರಿಸ್ಕೊಂಡು ನಾನು ವಿಡಿಯೋ ಮಾಡ್ತೀನಿ ನಾನು. ಅಲ್ಲಿವರೆಗೂ ನನ್ನ ಚಾನಲ್ನ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಬ್ಲೆಸ್ಸಿಂಗ್ಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದಷ್ಟು ನನಗೆ ಪಾಸಿಟಿವ್ ಆಗಿ ಇರಿ ಅಂತ ಹೇಳಿದರೆ ನಾನು ಹಾಗೆ ಇರೋಕ್ಕೆ ಪ್ರಯತ್ನ ಪಡ್ತೀನಿ. Thank you, thank you so much for everyone ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.